ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ 10ನೇ ತರಗತಿಯ ಇತಿಹಾಸ ವಿಭಾಗದಲ್ಲಿ ಬರತಕ್ಕಂಥ ಗಾಂಧಿ ಯುಗ ಮತ್ತು ರಾಷ್ಟ್ರೀಯ ಹೋರಾಟ ಈ ಪಾಠದ ಎರಡನೇ ಭಾಗದಲ್ಲಿ ನಾವಿದ್ದೀವಿ. ಕಳೆದ ತರಗತಿಯಲ್ಲಿ ಅಂದ್ರೆ ಈ ಪಾಠದ ಭಾಗ 1ರಲ್ಲಿ ನಾವು ಗಾಂಧೀಜಿಯವರ ಜೀವನವನ್ನು ಕುರಿತಾಗಿ ಅಭ್ಯಾಸ ಮಾಡಿದ್ವಿ. ಗಾಂಧೀಜಿಯವರ ಬಾಲ್ಯ ಜೀವನ, ಎಲ್ಲಿ ಎಷ್ಟರಲ್ಲಿ ಜನಿಸ್ತಾರೆ, ತಂದೆ ತಾಯಿಗಳು, ಅವರ ಶಿಕ್ಷಣ, ಅವರು ಇಂಗ್ಲೆಂಡಿಗೆ ಹೋಗಿ ಶಿಕ್ಷಣ ಪಡ್ಕೊಂಡಿದ್ದು, ನಂತರ ಆಫ್ರಿಕಾ ನೆಟಾಲ್ಗೆ ಹೋಗಿದ್ದು, ಅಲ್ಲಿ ವರ್ಣಭೇದ ನೀತಿ ಮತ್ತೆ ಜನಾಂಗೀಯ ತಾರತಮ್ಯದ ವಿರುದ್ಧ ಹೋರಾಟ ಮಾಡಿದ್ದು, ಅಲ್ಲಿಂದ ಭಾರತಕ್ಕೆ ಬಂದಿದ್ದು, ಭಾರತದಲ್ಲಿ ಚಂಪಾರಣ್ಯ ಸತ್ಯಾಗ್ರಹ ಮತ್ತು ರೈತ ಹೋರಾಟಗಳಲ್ಲಿ ಪಾಲ್ಗೊಂಡು ಯಶಸ್ಸು ಗಳಿಸಿದ್ದು. ಸೊ ಎಲ್ಲ ಅಂಶಗಳನ್ನ ಕಳೆದ ತರಗತಿಯಲ್ಲಿ ನಾವು ಅಭ್ಯಾಸ ಮಾಡಿದ್ದೀವಿ. ಹಾಗೇನೆ ಬಹಳ ಪ್ರಮುಖವಾಗಿ ಕಳೆದ ತರಗತಿಯಲ್ಲಿ ಜಲಿಯನ್ ವಾಲಾಬಾಗ್ ದುರಂತ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ನಾವು ಕಳೆದ ತರಗತಿಯಲ್ಲಿ ಅಭ್ಯಾಸ ಮಾಡಿದ್ವಿ. ಖಿಲಾಫತ್ ಚಳವಳಿಯನ್ನು ಕೂಡ ನಾವು ಲಾಸ್ಟ್ ಕ್ಲಾಸ್ ಅಲ್ಲಿ ತಿಳ್ಕೊಂಡ್ವಿ. ಸೊ ಇಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಗುರಿ ಏನಾಗಿತ್ತು ಅಂತ ಹೇಳಿದ್ರೆ, ಗಾಂಧೀಜಿಯ ಮುಂದಾಳತ್ವದಲ್ಲಿ ಮುಸ್ಲಿಮರನ್ನ ಒಂದುಗೂಡಿಸಿಕೊಂಡು ಭಾರತದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡೋದು ಅವರ ಮುಖ್ಯ ಉದ್ದೇಶ ಆಗಿರುತ್ತೆ. ಹಾಗಾಗಿ ಖಿಲಾಫತ್ ಚಳವಳಿಗೆ ಗಾಂಧೀಜಿ ಕಾಂಗ್ರೆಸ್ನ ಬೆಂಬಲವನ್ನು ಕೊಟ್ಟಿದ್ದು ಅಂತ ಕಳೆದ ತರಗತಿಯಲ್ಲಿ ನಾವು ಅಭ್ಯಾಸ ಮಾಡಿದ್ವಿ. ಸೊ ಮುಂದುವರೆದು ಇವತ್ತಿನ ತರಗತಿಗೆ ಬಂದ್ರೆ ನೋಡಿ, ಇವತ್ತು ನಾವು ಪ್ರಮುಖವಾಗಿ ಅಸಹಕಾರ ಚಳವಳಿ ಮತ್ತು ಕಾನೂನು ಭಂಗ ಚಳವಳಿ ಎರಡು ಚಳವಳಿಗಳನ್ನ ಪ್ರಮುಖವಾಗಿ ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಳಿಕ್ಕೆ ಹೊರಟಿದ್ದೇವೆ. ಸೊ ಬನ್ನಿ ಹಾಗಾದ್ರೆ ಅಸಹಕಾರ ಚಳವಳಿ ಕಾರಣ ಆದ ಅಂಶಗಳನ್ನ ನಾವು ಹಿಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡಿದ್ವಿ ಅಲ್ವಾ? ಅಸಹಕಾರ ಚಳವಳಿ ನಡೀಲಿಕ್ಕೆ ಯಾವ ಅಂಶಗಳು ಪ್ರೇರಣೆ ಆಯಿತು ಅಂತ ಹೇಳಿದ್ರೆ, ಜಲಿಯನ್ ವಾಲಾಬಾಗ್ ಅಂಶ ಕೂಡ ಒಂದು ಪ್ರೇರಣೆ ಆಗುತ್ತೆ. ಮುಂದೊಂದು ದಿವಸ ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಂತಹ ಘಟನೆಗಳು ಮರುಕಳಿಸದೇ ಇರುವ ಹಾಗೆ ಬ್ರಿಟಿಷರ ವಿರುದ್ಧ ಹೋರಾಡಬೇಕು ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಎಸ್, ನಿಮಗೆ ಪ್ರಮುಖವಾಗಿ 4 ಅಂಕದ ಪ್ರಶ್ನೆಗೆ ಕೇಳುವಂತಹ ಒಂದು ಕಂಟೆಂಟ್ ಟಾಪಿಕ್ ಇದು. ಅಸಹಕಾರ ಚಳವಳಿಯನ್ನ ಕುರಿತು ಬರೆಯಿರಿ ಅಂತ ಹೇಳಿ 4 ಅಂಕದ ಪ್ರಶ್ನೆಗೆ ಕೇಳ್ತಾರೆ. ನೋಡಿ, ಅಸಹಕಾರ ಚಳವಳಿ ಅಂತ ಬಂದಾಗ ಒಂದಷ್ಟು ಪಾಯಿಂಟ್ಗಳನ್ನ ನೋಟ್ ಮಾಡ್ತಾ ಹೋಗಿ ಮಕ್ಕಳೇ. 1920ರಲ್ಲಿ ಸೆಪ್ಟೆಂಬರ್ 24, ಡೇಟ್ ಅನ್ನ ಕರೆಕ್ಟ್ ಆಗಿ ಪಡ್ಕೊಳ್ಳಿ. 1920 ಸೆಪ್ಟೆಂಬರ್ 24ಕ್ಕೆ ಕಲ್ಕತ್ತಾದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ನ ಒಂದು ಅಧಿವೇಶನ ನಡೆಯುತ್ತೆ. ಎಸ್, ಬಹಳ ಮುಖ್ಯ. ಎಲ್ಲ ಪ್ರಮುಖ ನಿರ್ಣಯಗಳು ಕೂಡ ಕಾಂಗ್ರೆಸ್ ಅಧಿವೇಶನದಲ್ಲಿ, ರಾಷ್ಟ್ರೀಯ ಅಧಿವೇಶನಗಳಲ್ಲಿ ಕೈಗೊಂಡಿರ್ತಕ್ಕಂಥ ನಿರ್ಣಯ. ಅಸಹಕಾರ ಚಳವಳಿಯನ್ನ ನಡೆಸಬೇಕು ಅನ್ನೋ ಗೊತ್ತುವಳಿಯನ್ನ ನಿರ್ಧಾರ ಮಾಡಿದ ಅಧಿವೇಶನ 1920ರಲ್ಲಿ ಕಲ್ಕತ್ತಾದಲ್ಲಿ ನಡೆದಿರ್ತಕ್ಕಂಥ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಕಲ್ಕತ್ತಾ ರಾಷ್ಟ್ರೀಯ ಅಧಿವೇಶನದಲ್ಲಿ ಅಸಹಕಾರ ಚಳುವಳಿ ನಡೆಸಲಿಕ್ಕೆ ಗೊತ್ತುವಳಿಯನ್ನ ಮಂಡನೆ ಮಾಡಿ ಅದಕ್ಕೆ ಕಾಂಗ್ರೆಸ್ ಅನುಮೋದನೆಯನ್ನ ಕೊಡುತ್ತೆ. ಈ ಒಂದು ಕಲ್ಕತ್ತಾ ಅಧಿವೇಶನ, ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಕಲ್ಕತ್ತಾದಲ್ಲಿ ನಡೆದ ಅಧಿವೇಶನದಲ್ಲಿ ಪ್ರಮುಖ ನಿರ್ಣಯಗಳನ್ನ ಕೈಗೊಳ್ತಾರೆ. ಏನ್ ನಿರ್ಣಯ ಕೈಗೊಳ್ತಾರೆ ಅಂದ್ರೆ, ಅಹಿಂಸೆಯ ಮೂಲಕ ಸ್ವರಾಜ್ಯವನ್ನ ಪಡಿತಕ್ಕಂಥದ್ದು ಈ ಅಸಹಕಾರ ಚಳುವಳಿಯ ಪ್ರಮುಖ ಗುರಿಯಾಗಬೇಕು. ಅಸಹಕಾರ ಚಳುವಳಿ ನಡಿಬೇಕು ಅಂತ ಗೊತ್ತುವಳಿ ಮಂಡಿಸಿದ್ರು. ಸೊ ಅಸಹಕಾರ ಚಳುವಳಿಯ ಉದ್ದೇಶ ಏನಾಗಿತ್ತು, ಯಾವ ಹಿನ್ನೆಲೆಯಲ್ಲಿ ಅಸಹಕಾರ ಚಳುವಳಿಯನ್ನ ನಡೆಸಬೇಕು ಅನ್ನೋದಕ್ಕೆ ಅವರು ಕಾರಣ ಕೊಡ್ತಾರೆ. ಏನ್ ಕಾರಣ ಕೊಡ್ತಾರೆ ಅಂದ್ರೆ, ಅಹಿಂಸೆಯ ಮೂಲಕ ಸ್ವರಾಜ್ಯವನ್ನ ಗಳಿಸ್ತಕ್ಕಂಥದ್ದು ಈ ಅಸಹಕಾರ ಚಳುವಳಿಯ ಕಾಂಗ್ರೆಸ್ನ ಹೋರಾಟದ ಪ್ರಮುಖ ಉದ್ದೇಶ ಆಗಿರುತ್ತೆ. ಯಾಕೆಂದ್ರೆ ನಾಯಕತ್ವವನ್ನು ವಹಿಸಿದ್ಯಾರು? ಗಾಂಧೀಜಿ. ಗಾಂಧೀಜಿಯ ಅಂತಸತ್ವದ ಸಾಧನೆಗಳು ಅಂತ ಬಂದಾಗ ಮೂರು ಅಂಶಗಳನ್ನ ಹೇಳಿದ್ವಿ ಅಲ್ವಾ? ಒಂದು ಸತ್ಯಾಗ್ರಹ, ಮತ್ತೊಂದು ಅಹಿಂಸೆ, ಮತ್ತೊಂದು ಹಿಂದೂ ಮುಸ್ಲಿಂ ಏಕತೆ. ಸೊ ಇಲ್ಲಿ ಅಹಿಂಸೆಯ ಮೂಲಕ ಹೋರಾಟ ಮಾಡಬೇಕು, ಅಹಿಂಸೆಯ ಮೂಲಕ ಸ್ವರಾಜ್ಯವನ್ನ ಪಡಿತಕ್ಕಂಥದ್ದು ಈ ಅಸಹಕಾರ ಚಳುವಳಿಯ ಪ್ರಮುಖ ನಿರ್ಣಯ ಆಗಿದೆ. ಒಂದು. ಎರಡನೇದು, ಅಸಹಕಾರ ಚಳುವಳಿಯ ಮೂಲಕ ಜನಸಾಮಾನ್ಯರಿಗೆ ಬ್ರಿಟಿಷ್ ಸರ್ಕಾರದ ವಿಕೃತ ಸ್ವರೂಪವನ್ನ, ಬ್ರಿಟಿಷ್ ಆಡಳಿತದ ವಿಕೃತ ಸ್ವರೂಪವನ್ನ ಜನಸಾಮಾನ್ಯರ ಮುಂದೆ ತೆರೆದಿಡತಕ್ಕಂತ ಕೆಲಸವನ್ನ, ಬ್ರಿಟಿಷರು ರೂಪಿಸಿರ್ತಕ್ಕಂಥ ಕಾಯ್ದೆಗಳ, ಜಾರಿಗೆ ತಂದಿರತಕ್ಕಂಥ ವ್ಯವಸ್ಥೆಗಳ ಹಿನ್ನೆಲೆ ಏನಾಗಿದೆ, ಜನರ ಕಣ್ಣಿಗೆ ನಾವು ನಿಮ್ಗೆ ಒಳ್ಳೇದು ಮಾಡ್ತಿದೀವಿ, ನಿಮ್ಮ ಅನುಕೂಲಕ್ಕೆ ತಂದಿದೀವಿ ಅಂತ ಬಿಂಬಿಸಿದ್ರು ಕೂಡ ಅದರ ಹಿನ್ನೆಲೆ ಏನಾಗಿತ್ತು, ಅದರ ವಾಸ್ತವವನ್ನ, ವಿಕೃತ ಸ್ವರೂಪವನ್ನ ಜನರ ಮುಂದಿಡ್ತಕ್ಕಂಥ ಕೆಲಸವನ್ನ ಈ ಅಸಹಕಾರ ಚಳವಳಿಯ ಸಂದರ್ಭದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಮಾಡಬೇಕು ಅಂತಕ್ಕಂಥ. ರಾಷ್ಟ್ರೀಯ ಕಾಂಗ್ರೆಸ್ ಬ್ರಿಟಿಷ್ ವಿಕೃತ ಸ್ವರೂಪವನ್ನ ಜನರಿಗೆ ಪರಿಚಯಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಮೂರನೇದು, ಭವಿಷ್ಯದಲ್ಲಿ ಮುಂದೆ ಈ ಹಿಂದೆ ನಡೆದಿರ್ತಕ್ಕಂಥ ಯಾವುದು ಹತ್ಯಾಕಾಂಡ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಂತಹ ಘಟನೆ ಭವಿಷ್ಯದಲ್ಲಿ ಮರುಕಳಿಸದೇ ಇರಲಿ, ಹಾಗಾಗದೇ ಇರಲಿ, ಅದಕ್ಕೆ ಜನರು ಎಚ್ಚೆತ್ತುಕೊಳ್ಬೇಕು ಅನ್ನೋ ಸಂದೇಶವನ್ನು ನೀಡ್ತಕ್ಕಂಥದ್ದು ಅಸಹಕಾರ ಚಳವಳಿಯ ಪ್ರಮುಖ ಉದ್ದೇಶ ಆಗಿರುತ್ತೆ. ಮುಂದೊಂದು ದಿವಸ ಜಲಿಯನ್ ವಾಲಾಬಾಗ್ ನಂತಹ ದುರಂತ, ಹತ್ಯಾಕಾಂಡದಂತಹ ದುರಂತ ಬ್ರಿಟಿಷರಿಂದ ಮತ್ತೊಮ್ಮೆ ಭಾರತೀಯರ ಆ ಮಾರಣ ಹೋಮ ನಡೆಯದೇ ಇರಲಿ ಅನ್ನೋದ್ರ ಬಗ್ಗೆ ಪ್ರಜ್ಞೆಯನ್ನು ಮೂಡಿಸ್ತಕ್ಕಂಥದ್ದು.
ಬ್ರಿಟಿಷರ ಆಡಳಿತವನ್ನ ಸಂಪೂರ್ಣವಾಗಿ ವಿರೋಧಿಸ್ತಕ್ಕಂಥ, ಅದನ್ನ ಪ್ರತಿಭಟಿಸ್ತಕ್ಕಂಥ ಉದ್ದೇಶದಿಂದ ಅಸಹಕಾರ ಚಳವಳಿಗೆ ಕರೆ ಕೊಡ್ತಾರೆ ರಾಷ್ಟ್ರೀಯ ಕಾಂಗ್ರೆಸ್ನ ಕಲ್ಕತ್ತಾ ಅಧಿವೇಶನ. ಬಹಳ ಮುಖ್ಯವಾಗಿ ರೌಲತ್ ಕಾಯ್ದೆ ಏನ್ ಬಂದಿತ್ತಲ್ಲಪ್ಪ, ಎಸ್, ಅದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅಲ್ಲಿ ಯಾಕೆ ಪ್ರತಿಭಟನಾಕಾರರು ಸೇರಿದ್ರು ಅಂದ್ರೆ ಅದೇ ರೌಲತ್ ಕಾಯ್ದೆನ ವಿರೋಧಿಸಿ. ನಾವು ಕಳೆದ ತರಗತಿಯಲ್ಲಿ ಭಾಗ 1ರಲ್ಲಿ ರೌಲತ್ ಕಾಯ್ದೆ ಬಗ್ಗೆ ನೀಟಾಗಿ ಅಭ್ಯಾಸ ಮಾಡಿದೀವಿ. ಆ ಭಾಗವನ್ನ ನೀವು ನೋಡಿ ಏನಾಗಿದೆ. ರೌಲತ್ ಕಾಯ್ದೆಯನ್ನ ಬ್ರಿಟಿಷ್ ಸರ್ಕಾರ ಹಿಂಪಡ್ಕೊಳ್ಬೇಕು, ಅದಕ್ಕೆ ಪ್ರತಿಯಾಗಿ ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದಷ್ಟು ಸುಧಾರಣೆಗಳನ್ನ ಜಾರಿಗೊಳಿಸಬೇಕು, ಆ ಮೂಲಕ ಭಾರತಕ್ಕೆ ಜವಾಬ್ದಾರಿಯುತ ಸ್ವರಾಜ್ಯವನ್ನ ನೀಡಬೇಕು ಬ್ರಿಟಿಷ್ ಸರ್ಕಾರ ಅಂತ ಆಗ್ರಹ ಪಡಿಸ್ತಕ್ಕಂಥದ್ದು ಈ ಅಸಹಕಾರ ಚಳವಳಿಯ ಪ್ರಮುಖ ಉದ್ದೇಶ ಆಗಿರುತ್ತೆ. ರೌಲತ್ ಕಾಯ್ದೆಯನ್ನ ಹಿಂಪಡೆದು ಆಡಳಿತ ಸುಧಾರಣೆಗಳನ್ನ ಜಾರಿಗೊಳಿಸೋದ್ರ ಮೂಲಕ ಭಾರತಕ್ಕೆ ಸ್ವರಾಜ್ಯವನ್ನ ಸ್ಥಾಪನೆ ಮಾಡಬೇಕು, ಆ ಮೂಲಕ ಸ್ವರಾಜ್ಯವನ್ನ ಪಡ್ಕೊಳ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅಸಹಕಾರ ಚಳವಳಿಯನ್ನು ನಡೆಸಬೇಕು ಅನ್ನೋ ತೀರ್ಮಾನಕ್ಕೆ ಆ ಕಲ್ಕತ್ತಾ ಅಧಿವೇಶನ 1920ರಲ್ಲಿ ನಡೆದಿರ್ತಕ್ಕಂಥ, ಸೆಪ್ಟೆಂಬರ್ 24ರಲ್ಲಿ ನಡೆದಿರ್ತಕ್ಕಂಥ ಕಲ್ಕತ್ತಾ ಅಧಿವೇಶನದಲ್ಲಿ ಪ್ರಮುಖ ನಿರ್ಣಯಗಳನ್ನ ಕೈಗೊಳ್ತಾರೆ. ಸೊ ಈ ನಿರ್ಣಯದ ಅನುಸಾರ, ಈ ನಿರ್ಣಯದ ಪ್ರಕಾರ ಭಾರತದಲ್ಲಿ 1920ರಲ್ಲಿ ಗಾಂಧೀಜಿಯವರ ಮುಂದಾಳತ್ವದಲ್ಲಿ ಅಸಹಕಾರ ಚಳವಳಿ ಘೋಷಣೆ ಆಗುತ್ತೆ. ನೋಡಿ ಏನಿದೆ, ಎಂತ ಎಂತ ಚಳವಳಿ? ಅಸಹಕಾರ. ಸಹಕಾರ ಅಂದ್ರೆ ಕೋಆಪರೇಷನ್ ಅಲ್ವಾ? ಬ್ರಿಟಿಷರ ಆಡಳಿತ ವ್ಯವಸ್ಥೆಗೆ ನಾವು ಸಹಕಾರ ನೀಡೋದ್ರ ಮೂಲಕ ಅವರಿಗೆ ನೆರವಾಗ್ತಕ್ಕಂಥ. ಅದೇ ಅಸಹಕಾರ ಅಂದ್ರೆ ಸಹಕಾರಕ್ಕೆ ವಿರುದ್ಧವಾಗಿ, ಅಂದ್ರೆ ಬ್ರಿಟಿಷರ ಆಡಳಿತಕ್ಕೆ ಸಹಕರಿಸದೇ ಇರೋದು, ಅದನ್ನ ಪ್ರತಿಭಟಿಸೋದು ಅಸಹಕಾರ. ಯಾರಿಗೆ ಅಸಹಕಾರ? ಬ್ರಿಟಿಷ್ ಸರ್ಕಾರದ ಆಡಳಿತ ನಿರ್ವಹಣೆಗೆ ಭಾರತೀಯರ ಅಸಹಕಾರವನ್ನ. ಯಾವತ್ತು ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಸರಿಯಾಗಿ ನಡ್ಕೊಳ್ಬೇಕು ಅಂದ್ರೆ ಆ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಹಕರಿಸಿದ್ರೆ ಆ ವ್ಯವಸ್ಥೆ ಸರಿಯಾಗುತ್ತೆ. ಬಿಟ್ರೆ ಅಸಹಕಾರ ಇದ್ದಾಗ ವ್ಯವಸ್ಥೆಯನ್ನು ಮುನ್ನಡೆಸೋದು ಕಷ್ಟ ಆಗುತ್ತೆ. ಸೊ ಆ ಮೂಲಕ ಬ್ರಿಟಿಷರಿಗೆ ಅಸಹಕಾರ ಪಡಿಸೋದ್ರ ಮೂಲಕ ಅವರಿಗೆ ಪಾಠ ಕಲಿಸ್ತಕ್ಕಂಥ ಕೆಲಸವನ್ನ ಇಲ್ಲಿ ಮಾಡ್ತಾರೆ. ಸೊ ಅಸಹಕಾರ ಚಳವಳಿಯ ಪ್ರಮುಖಾಂಶಗಳು ಏನು, ಏನ್ ಕಾರ್ಯಕ್ರಮಗಳಿದ್ವು ಅಸಹಕಾರ ಚಳವಳಿಯಲ್ಲಿ, ಏನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರು ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಎರಡು ಭಾಗ ಮಾಡ್ಕೊಂಡಿದೀವಿ. ಎರಡು ಭಾಗ ಅಂದ್ರೆ ಅಸಹಕಾರ ಚಳವಳಿಯಲ್ಲಿ ಏನನ್ನ ಬಹಿಷ್ಕರಿಸಿದ್ರು, ಏನನ್ನ ಪುರಸ್ಕರಿಸಿದ್ರು.
ರೈಟ್? ಏನನ್ನ ವಿರೋಧಿಸಿದ್ರು, ಯಾವುದಕ್ಕೆ ಪ್ರೋತ್ಸಾಹಿಸಿದ್ರು ಅನ್ನೋದು ಬಹಳ. ನಿಮಗೆ ಅಸಹಕಾರ ಚಳವಳಿಯನ್ನು ಕುರಿತು ಬರೆಯಿರಿ ಅಂತ ಪ್ರಶ್ನೆ ಕೇಳಿದಾಗ ನೀವು ಇವುಗಳನ್ನ ಹೈಲೈಟ್ ಮಾಡಬೇಕು. ಅಸಹಕಾರ ಚಳವಳಿಯಲ್ಲಿ ಯಾವುದನ್ನ ವಿರೋಧಿಸಿ ಯಾವುದನ್ನ ಪ್ರೋತ್ಸಾಹಿಸಿದ್ರು ಅನ್ನೋದನ್ನ ಬರೀತಾ ಹೋಗ್ಬೇಕಾಗುತ್ತೆ. ನೋಡಿ, ಮೊದಲನೇದಾಗಿ ನೋಡಿದ್ರೆ ಶಾಲಾ ಕಾಲೇಜುಗಳನ್ನ ಬಹಿಷ್ಕರಿಸಿದ್ರು ಯಾರು? ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳನ್ನ ಬಹಿಷ್ಕರಿಸಿ ಸ್ವತಂತ್ರ ಹೋರಾಟಕ್ಕೆ ಗಾಂಧೀಜಿಯವರು ಅಸಹಕಾರ ಚಳವಳಿಗೆ ಕರೆ ಕೊಟ್ಟಾಗ ದೇಶದಾದ್ಯಂತ ಬಹುತೇಕ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳನ್ನ ತೊರೆದು ಭಾರತದ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಸೊ ಬರೀ ಶಾಲಾ ಕಾಲೇಜ್ ಅಷ್ಟೇ ಅಲ್ಲ, ನ್ಯಾಯಾಲಯಗಳು ಕೂಡ, ಅಂದ್ರೆ ವಕೀಲರು ಕೂಡ ತಮ್ಮ ವಕೀಲಿ ವೃತ್ತಿಯನ್ನ ಬಿಟ್ಟು ನ್ಯಾಯಾಲಯವನ್ನ ಕಾರ್ಯಕಲಾಪಗಳನ್ನ ಬಹಿಷ್ಕರಿಸಿ ಸ್ವತಂತ್ರ ಹೋರಾಟಕ್ಕೆ ಧುಮುಕ್ತಾರೆ. ಎಸ್, ನ್ಯಾಯಾಲಯಗಳನ್ನ ಬಹಿಷ್ಕರಿಸೋದು, ಶಾಲಾ ಕಾಲೇಜುಗಳನ್ನ ಬಹಿಷ್ಕರಿಸೋದು. ಯಾಕೆ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಣ ನಡೀತಾ ಇದ್ಯಾರು? ಬ್ರಿಟಿಷ್. ಸೊ ಆ ಬ್ರಿಟಿಷರ ಶಿಕ್ಷಣ ನಮಗೆ ಬೇಕಿಲ್ಲ, ಬ್ರಿಟಿಷರು ನಿರ್ಮಾಣ ಮಾಡಿರ್ತಕ್ಕಂಥ ನ್ಯಾಯಾಲಯ ವ್ಯವಸ್ಥೆ ನಮಗೆ ಬೇಕಿಲ್ಲ. ಸೊ ನ್ಯಾಯಾಲಯದಿಂದ ವಕೀಲರು ಹೊರ ಬರ್ತಾರೆ, ಶಾಲಾ ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಹೊರ ಬರ್ತಾರೆ. ಅದಕ್ಕೆ ಪ್ರತಿಯಾಗಿ ಏನಾಗುತ್ತೆ? ಅದಕ್ಕೆ ಪ್ರತಿಯಾಗಿ ಇಲ್ಲಿ ರಾಷ್ಟ್ರೀಯ ಶಾಲೆಗಳನ್ನ ಆರಂಭಿಸ್ತಾರೆ. ರಾಷ್ಟ್ರೀಯ ಶಾಲೆಗಳನ್ನ ಆರಂಭಿಸ್ತಾರೆ. ಅಂದ್ರೆ ಇಲ್ಲಿ ಶಾಲಾ ಕಾಲೇಜುಗಳು, ಬ್ರಿಟಿಷ್ ಶಾಲಾ ಕಾಲೇಜುಗಳಿಗೆ ಪ್ರತಿಯಾಗಿ ರಾಷ್ಟ್ರೀಯ ಶಾಲೆಗಳನ್ನ ಆರಂಭಿಸ್ತಾರೆ. ಸೊ ಇಲ್ಲಿ ಶಾಲಾ ಕಾಲೇಜುಗಳನ್ನ ತೊರೆದಿರ್ತಕ್ಕಂಥ ವಿದ್ಯಾರ್ಥಿಗಳು ರಾಷ್ಟ್ರೀಯ ಶಾಲೆಗಳಲ್ಲಿ ಪ್ರವೇಶವನ್ನ ಪಡ್ಕೊಳ್ಳೋದ್ರ ಮೂಲಕ ರಾಷ್ಟ್ರೀಯ ಹೋರಾಟಕ್ಕೆ ತಮ್ಮ ಸಹಕಾರವನ್ನ ಕೊಡ್ತಾ ಹೋಗ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು 1919ರ ಒಂದು ಕಾಯ್ದೆಯನ್ನು ಜಾರಿಗೊಳಿಸಿದ್ರಲ್ಲ, ಮಾಂಟೆಗು ಚೆಮ್ಸ್ಫರ್ಡ್, ಅದರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಪ್ರಾಂತೀಯ ಶಾಸನ ಸಭೆಗಳಿಗೆ ಚುನಾವಣೆಯ ಮೂಲಕ ಆಯ್ಕೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರಲ್ಲ. ಸೊ ಆ ಶಾಸನ ಸಭೆಗಳಿಗೆ ನಡೀತಕ್ಕಂತ ಚುನಾವಣೆಗಳನ್ನ ಬಹಿಷ್ಕರಿಸುವುದು. 1919ರ ಶಾಸನದ ಪ್ರಕಾರ ಪ್ರಾಂತೀಯ ಶಾಸನ ಸಭೆಗಳಿಗೆ ನಡೆಯುವ ಚುನಾವಣೆಗಳನ್ನ ಬಹಿಷ್ಕರಿಸೋದ್ರ ಮೂಲಕ ಬ್ರಿಟಿಷ್ ಕಾಯ್ದೆಯನ್ನ ವಿರೋಧಿಸೋದು, ಅಸಹಕಾರವನ್ನ ವ್ಯಕ್ತಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಿಂದೆ ಹೇಳಿದ್ವಿ ಯಾವುದು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಾಗ ಅದನ್ನ ವಿರೋಧಿಸ್ಬಿಟ್ಟು ರವೀಂದ್ರನಾಥ ಟ್ಯಾಗೋರ್ ಅವರು ತಮ್ಮ ನೈಟ್ಹುಡ್ ಪದವಿಯನ್ನ ಬ್ರಿಟಿಷರಿಗೆ ಹಿಂತಿರುಗಿಸಿದ್ರು. ಬರೀ ರವೀಂದ್ರನಾಥ ಟ್ಯಾಗೋರ್ ಅಷ್ಟೇ ಅಲ್ಲ, ಅನೇಕ ಭಾರತೀಯರು ಬ್ರಿಟಿಷ್ ಸರ್ಕಾರದಿಂದ ಕೊಡಮಾಡಲ್ಪಟ್ಟಿದ್ದಂತಹ ಬಿರುದುಗಳನ್ನ, ಗೌರವಗಳನ್ನ ಬ್ರಿಟಿಷ್ ಸರ್ಕಾರಕ್ಕೆ ವಾಪಸ್ ಮಾಡ್ತಾರೆ.
ಬ್ರಿಟಿಷರು ನೀಡಿರುವ ಗೌರವ ಪದವಿಗಳನ್ನ, ಸ್ಥಾನಗಳನ್ನ, ಸ್ಥಾನಮಾನಗಳನ್ನ ವಾಪಸ್ ಮಾಡೋದ್ರ ಮೂಲಕ ಬ್ರಿಟಿಷ್ ಸರ್ಕಾರಕ್ಕೆ ಅಸಹಕಾರವನ್ನು ತೋರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಾರೆ. ನೋಡಿ, ಇದೆಲ್ಲ ಪ್ರತಿಭಟನೆ. ಬ್ರಿಟಿಷರು ಗೌರವದಿಂದ ಹಾನರ್ ಮಾಡಿದ್ರು ನಂಗೆ, ತಗೊಳ್ಳಿ ನಿಮ್ಮ ಹಾನರ್ ಯಾರಿಗೆ ಬೇಕಾಗಿ, ನನಗೆ ನನ್ನ ರಾಷ್ಟ್ರ ಬೇಕು ಅಲ್ವಾ? ಸೊ ರಾಷ್ಟ್ರಕ್ಕಾಗಿ, ರಾಷ್ಟ್ರೀಯ ಹೋರಾಟಕ್ಕಾಗಿ ಬ್ರಿಟಿಷರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಜೊತೆಗೆ ಸ್ಥಳೀಯ ಸಭೆಗಳಿಗೆ ಏನು ನಾಮನಿರ್ದೇಶನ ಮಾಡಿ, ಸ್ಥಳೀಯ ಸಭೆಗಳಿಗೆ ನಾಮನಿರ್ದೇಶನ ಮಾಡಿ ಏನು ನೇಮಕ ಮಾಡಿದ್ರು, ಆ ನಾಮನಿರ್ದೇಶನ ಸದಸ್ಯರು ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟು ಸ್ವತಂತ್ರ ಹೋರಾಟಕ್ಕೆ ಧುಮುಕ್ತಾರೆ. ಹಾಗೇನೆ ಸರ್ಕಾರಿ ಸಭೆ ಸಮಾರಂಭಗಳನ್ನ ಬಹಿಷ್ಕರಿಸಲಾಗುತ್ತೆ, ಸರ್ಕಾರಿ ಸಭೆ ಸಮಾರಂಭಗಳಿಗೆ ಅಡ್ಡಿಪಡಿಸಲಾಗುತ್ತೆ. ಯಾವ ಭಾರತೀಯರು ಕೂಡ ಬ್ರಿಟಿಷ್ ಸರ್ಕಾರದ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಲಿಕ್ಕೆ ಹೋಗೋದಿಲ್ಲ. ಆ ಮೂಲಕ ಪ್ರತಿರೋಧವನ್ನ ವ್ಯಕ್ತಪಡಿಸ್ತಾರೆ. ಜೊತೆಗೆ ಬಹಳ ಉಗ್ರ ಸ್ವರೂಪ ಪಡ್ಕೊಂಡಿದ್ದು ಈ ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸ್ತಕ್ಕಂಥದ್ದು. ಈ ಟೈಮಲ್ಲಿ ಸ್ವದೇಶಿ ಚಳುವಳಿ ಅಂತ ಶುರು ಮಾಡ್ತಾರೆ ಅಲ್ವಾ? ವಿದೇಶಿ ವಸ್ತುಗಳಿಗೆ ಬೆಂಕಿ ಹಾಕಿ ಸುಡ್ತಾರೆ. ವಿದೇಶಿ ವಸ್ತುಗಳನ್ನ ಎಲ್ಲಿ ಮಾರಾಟ ಮಾಡ್ತಾ ಇದ್ರು ಆ ಅಂಗಡಿಗಳ ಮುಂದೆ, ಆ ಮಳಿಗೆಗಳ ಮುಂದೆ ಹರತಾಳಗಳನ್ನ ಮಾಡ್ತಾರೆ. ಸೊ ಇದೆಲ್ಲ ಬಹಿಷ್ಕರಿಸೋದು, ವಿರೋಧಿಸೋದು ಅಂತ ಬಂದಾಗ ಏನನ್ನ ವಿರೋಧಿಸಿದ್ರು, ಏನನ್ನ ಬಹಿಷ್ಕರಿಸಿದ್ರು ಅಂದ್ರೆ ಈ ಅಂಶಗಳನ್ನ ಬನ್ನಿ. ಇದಕ್ಕೆ ಪ್ರತಿಯಾಗಿ ಏನಕ್ಕೆ ಸಪೋರ್ಟ್ ಮಾಡ್ತಾರೆ ಅಸಹಕಾರ ಚಳವಳಿಗೆ ಸಂದರ್ಭದಲ್ಲಿ ಅಂದ್ರೆ, ಈಗಾಗಲೇ ಹೇಳಿದ ಒಂದು ರಾಷ್ಟ್ರೀಯ ಶಾಲೆಗಳನ್ನ ಸ್ಥಾಪನೆ ಮಾಡ್ತಾರೆ. ಸೊ ರಾಷ್ಟ್ರೀಯ ಶಾಲೆಗಳಿಗೆ ಇವರು ಪ್ರೋತ್ಸಾಹವನ್ನು ಕೊಡ್ತಾರೆ. ಸ್ವತಃ ಸ್ವತಂತ್ರ ಹೋರಾಟಗಾರರು ರಾಷ್ಟ್ರೀಯ ಶಾಲೆಗಳನ್ನ ತೆರೆಯೋದ್ರ ಮೂಲಕ ಭಾರತೀಯರಿಗೆ ಶಿಕ್ಷಣವನ್ನು ಕೊಡ್ಲಿಕ್ಕೆ ವ್ಯವಸ್ಥೆನ ಮಾಡ್ತಾರೆ. ಒಂದು. ಎರಡನೇದು ನೋಡಿ, ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸಿರ್ತಕ್ಕಂಥ ಭಾರತೀಯರು ಅಸಹಕಾರ ಚಳವಳಿ ಸಂದರ್ಭದಲ್ಲಿ ಸ್ವದೇಶಿ ಮಗ್ಗಗಳಲ್ಲಿ, ಕೈಮಗ್ಗಗಳಲ್ಲಿ ನೇಕಾರಿಕೆಯನ್ನ ಪ್ರೋತ್ಸಾಹಿಸುವ ಮೂಲಕ ಮಗ್ಗಗಳಲ್ಲಿ ನೇಯ್ದಿರತಕ್ಕಂಥ ಬಟ್ಟೆಗಳನ್ನು, ವಸ್ತ್ರಗಳನ್ನ ಬಳಸಲಿಕ್ಕೆ ಕರೆ ಕೊಡ್ತಾರೆ. ಗಾಂಧೀಜಿಯವರು ಸ್ವತಃ ಚರಕದಿಂದ ನೂಲನ್ನ ತೆಗೆದು ಅಲ್ವಾ, ಗಾಂಧೀಜಿ ಅಂತಂದಾಗ ಆ ಚರಕ, ಆ ನೂಲು ತೆಗಿತಾ ಇರ್ತಕ್ಕಂಥ ಗಾಂಧೀಜಿ ಚಿತ್ರ ನೋಡಿರ್ತೀವಿ, ರೈಟ್? ಈ ಖಾದಿ ಬಟ್ಟೆ ಅಂತ ಏನ್ ಕರಿತೀವಿ, ಎಸ್, ಖಾದಿ ಬಟ್ಟೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾರೆ. ಸೊ ಖಾದಿ ತಯಾರಿಕೆ, ಭಾರತೀಯ ಕೈಮಗ್ಗಗಳು, ನೇಕಾರಿಕೆ, ಸೊ ಇವುಗಳನ್ನ ಪ್ರೋತ್ಸಾಹ ಕೊಟ್ಟು ದೇಶೀಯ ವಸ್ತುಗಳನ್ನ ಬಳಸಿ ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸ್ತಕ್ಕಂಥ ಕೆಲಸ ಅಸಹಕಾರ ಚಳವಳಿ ಸಂದರ್ಭದಲ್ಲಿ ನಡೀತಾ ಹೋಗುತ್ತೆ.
ಜೊತೆಗೆ ಬಹಳ ಮುಖ್ಯವಾಗಿ ತಾತ್ಕಾಲಿಕವಾಗಿ ಆದ, ಅಂದ್ರೆ ಅಸಹಕಾರ ಚಳುವಳಿ ಒಂದು ಹಂತದಲ್ಲಿ ವಾಪಸ್ ತೆಗೆದುಕೊಳ್ಳಲಾಗಿದೆ. ಆದ್ರೆ ಆ ಅಸಹಕಾರ ಚಳುವಳಿ ಘೋಷಣೆಯಾದ ಸಂದರ್ಭ ತಾತ್ಕಾಲಿಕವಾಗಿ ಆದರೂ ಕಡಿಮೆ ಅವಧಿಯಲ್ಲಾದರೂ ಹಿಂದೂ ಮುಸ್ಲಿಮರ ಐಕ್ಯತೆಗೆ ಈ ಒಂದು ಸಂದರ್ಭದಲ್ಲಿ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡಲಾಗುತ್ತೆ. ಹಿಂದೂ ಮುಸ್ಲಿಮರು ಒಟ್ಟಾಗಿ ಒಗ್ಗಟ್ಟಿನಿಂದ ಹೋರಾಡ್ತಕ್ಕಂಥ ಒಂದು ಮನೋಭಾವವನ್ನ, ಒಂದು ಸನ್ನಿವೇಶವನ್ನ ಸೃಷ್ಟಿ ಮಾಡಲಾಗುತ್ತೆ. ಸೊ ಈ ಸಂದರ್ಭದಲ್ಲಿ ಅಸ್ಪೃಶ್ಯರಿಗೆ ಸಂಬಂಧಪಟ್ಟ ಹಾಗೆ ಹೋರಾಟಗಳು ನಡೆಯುತ್ತೆ. ಅಸ್ಪೃಶ್ಯತೆಯನ್ನ ಸಂಪೂರ್ಣ ತೊಡೆದು ಹಾಕ್ತಕ್ಕಂಥ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡಲಾಗುತ್ತೆ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ. ಜೊತೆಗೆ ಮಹಿಳಾ ಸಬಲೀಕರಣಕ್ಕಾಗಿ ನಡೆದಿರ್ತಕ್ಕಂಥ ಹೋರಾಟಗಳು ಅಂತ ಹೇಳ್ತಾರೆ. ಮಹಿಳೆಯರನ್ನ ಶೋಷಣೆಯಿಂದ ಹೊರತರ್ತಕ್ಕಂಥದ್ದು, ಅವರನ್ನ ಸಬಲರನ್ನಾಗಿ ಮಾಡ್ತಕ್ಕಂಥ ಹೋರಾಟಗಳು ಅಸಹಕಾರ ಚಳುವಳಿ ಸಂದರ್ಭದಲ್ಲಿ ಮಾಡ್ತಾ ಹೋದ್ರು. ಸೊ ನಾವಿಲ್ಲಿ ಹೇಳಿದ್ದು ಅಸಹಕಾರ ಚಳುವಳಿಯ ಉದ್ದೇಶ, ಯಾವ ಉದ್ದೇಶವನ್ನು ಇಟ್ಕೊಂಡು ಅಸಹಕಾರ ಚಳುವಳಿಯನ್ನ ಕಲ್ಕತ್ತಾದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ 1920ರಲ್ಲಿ ಘೋಷಣೆ ಮಾಡುತ್ತೆ. ಆ ಅಧಿವೇಶನದ ಅಸಹಕಾರ ಚಳುವಳಿಯ ಪ್ರಮುಖ ಕಾರ್ಯಕ್ರಮಗಳೇನು, ಏನನ್ನ ಬಹಿಷ್ಕರಿಸಿದ್ರು, ಏನನ್ನ ಪುರಸ್ಕರಿಸಿದ್ರು ಅಂತ ಹೇಳ್ತೀವಿ. ಸೊ ಇದಕ್ಕೆ ಸ್ಪಂದನೆ ಕಾರ್ಯಕ್ರಮ ಹೀಗೆ, ಇಂತಿಂತದನ್ನ ಬಹಿಷ್ಕರಿಸಬೇಕು, ಇಂತಿಂತದನ್ನ ಪ್ರೋತ್ಸಾಹಿಸಬೇಕು. ಸೊ ಆ ಕಾರ್ಯಕ್ರಮದ ಪ್ರಕಾರ ಏನಾಯ್ತು, ಜನ ಹೇಗೆ ಅದಕ್ಕೆ ಪ್ರತಿಕ್ರಿಯಿಸಿದ್ರು ಅಂತ ಒಂದಷ್ಟು ಅಂಶಗಳನ್ನ ನೋಡ್ತೀವಿ. ಸೊ ನೀವೀಗ ನೋಡ್ತಾ ಇದ್ದೀರಾ. ಸೊ ಅಸಹಕಾರ ಚಳವಳಿಯ ಸಂದರ್ಭದಲ್ಲಿ ಆದಂತಹ ಪ್ರಮುಖ ಬೆಳವಣಿಗೆಗಳು ಅಂತ ಬಂದಾಗ ದೇಶಬಂಧು ಅಂತ ಏನ್ ಕರಿತೀವಿ, ಚಿತ್ತರಂಜನ್ ದಾಸ್, ಮೋತಿಲಾಲ್ ನೆಹರು, ರಾಜೇಂದ್ರ ಪ್ರಸಾದ್ ಮೊದಲಾದ ಹಿರಿಯ ವಕೀಲರು ತಮ್ಮ ವಕೀಲಿ ವೃತ್ತಿಯನ್ನ ಬಿಟ್ಟು ಬಂದ್ರು. ಆಗ್ಲೇ ಹೇಳಿದಾಗೆ ನ್ಯಾಯಾಲಯಗಳನ್ನ ಬಹಿಷ್ಕರಿಸಿದಾಗ ನೋಡಿ, ಚಿತ್ತರಂಜನ್ ದಾಸ್ ಆಗ್ಲಿ, ಮೋತಿಲಾಲ್ ನೆಹರು ಆಗ್ಲಿ, ರಾಜೇಂದ್ರ ಪ್ರಸಾದ್, ಸೊ ಇವರೆಲ್ಲ ವಕೀಲರು, ಹಿರಿಯ ವಕೀಲರು ವಕೀಲಿ ವೃತ್ತಿಯನ್ನ ಬಿಟ್ಟು ಬರ್ತಾರೆ. ಶಾಲಾ ಕಾಲೇಜುಗಳನ್ನ ತೊರೆದ್ರು ವಿದ್ಯಾರ್ಥಿಗಳು. ಸೊ ಅವರಿಗಾಗಿ ರಾಷ್ಟ್ರೀಯ ಶಾಲೆಗಳನ್ನ ಏನ್ ತೆರೆದಿದ್ರು ಅಲ್ಲಿ ಅವರು ಬಂದು ದಾಖಲಾಗ್ತಾರೆ. ಅಭ್ಯರ್ಥಿಗಳನ್ನ ಚುನಾವಣೆಗೆ ನಿಲ್ಲಿಸದೆ ಕಾಂಗ್ರೆಸ್ 1919ರ ಕಾಯ್ದೆ ಅಡಿಯಲ್ಲಿ ಪ್ರಾಂತ್ಯಗಳಿಗೆ ನಡೆದ ಚುನಾವಣೆಯನ್ನ ಬಹಿಷ್ಕರಿಸುತ್ತೆ. ಸೊ ಏನ್ ಕಾರ್ಯಕ್ರಮಗಳೇನಿದೆ ಆ ಕಾರ್ಯಕ್ರಮಗಳ ಪ್ರಕಾರ ಚುನಾವಣೆಗೆ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳನ್ನ ನಿಲ್ಲಿಸಲಿಲ್ಲ, ಬದಲಾಗಿ ಚುನಾವಣೆಯನ್ನ ಬಹಿಷ್ಕಾರ ಮಾಡುತ್ತೆ. ಕಾಶಿ ವಿದ್ಯಾಪೀಠ, ಗುಜರಾತ್ ವಿದ್ಯಾಪೀಠ, ಬಿಹಾರ್ ವಿದ್ಯಾಪೀಠ ಮತ್ತು ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ರಾಷ್ಟ್ರೀಯ ವಿದ್ಯಾಲಯಗಳನ್ನ ಸ್ಥಾಪನೆ ಮಾಡುತ್ತೆ. ಅಂದ್ರೆ ರಾಷ್ಟ್ರೀಯ ಶಾಲೆಗಳನ್ನ ಸ್ಥಾಪನೆ ಮಾಡೋದ್ರ ಮೂಲಕ ಬ್ರಿಟಿಷ್ ಶಾಲೆಗಳಿಗೆ ಪ್ರತಿಯಾಗಿ ಭಾರತೀಯ ವಿದ್ಯಾಪೀಠಗಳನ್ನ ಸ್ಥಾಪನೆ ಮಾಡುವ ಕೆಲಸವನ್ನ ಮಾಡುತ್ತೆ.
ರವೀಂದ್ರನಾಥ ಟ್ಯಾಗೋರ್ ತಮ್ಮ ನೈಟ್ಹುಡ್ ಪದವಿಯನ್ನ ಬ್ರಿಟಿಷ್ ಸರ್ಕಾರಕ್ಕೆ ಹಿಂದಿರುಗಿಸಿದ್ರು. ಸೊ ಆ ಮೂಲಕ ಭಾರತೀಯರು ತಮ್ಮ ಪುರಸ್ಕಾರಗಳನ್ನು ವಾಪಸ್ ಮಾಡಿ ಬ್ರಿಟಿಷರಿಗೆ ತಮ್ಮ ಪ್ರತಿರೋಧವನ್ನ ತೋರಿಸ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಮಹಿಳೆಯರು ಸೇರಿದಂತೆ ಸಾಮಾನ್ಯರು ಕಾಂಗ್ರೆಸ್ ಹೋರಾಟಕ್ಕೆ ದೇಣಿಗೆಯನ್ನ ಕೊಡ್ತಾರೆ. ಯಾಕೆಂದ್ರೆ ಹೋರಾಟವನ್ನ ಮಾಡಬೇಕಾದಂತ ಸಾಕಷ್ಟು ಹಣದ ಅಗತ್ಯ ಇರುತ್ತೆ, ಖರ್ಚುಗಳಿರುತ್ತೆ. ಹಾಗಾಗಿ ಕಾಂಗ್ರೆಸ್ನ ಹೋರಾಟಕ್ಕೆ ಜನಸಾಮಾನ್ಯರು ಉದಾರವಾಗಿ ದೇಣಿಗೆ ನೀಡ್ತಾರೆ. ವಿದೇಶಿ ವಸ್ತುಗಳನ್ನ ಮಾರಾಟ ಮಾಡ್ತಕ್ಕಂಥ ಅಂಗಡಿಗಳ ಮುಂದೆ ಮುಷ್ಕರ ನಡೆಸಲಾಯಿತು. ನಾವಾಗ್ಲೇ ಹೇಳ್ತಾ ಇದ್ವಿ. ಸೊ ವಿದೇಶಿ ವಸ್ತುಗಳನ್ನ ಬಹಿಷ್ಕಾರ ಮಾಡಿ ಯಾವ ಅಂಗಡಿಗಳು ವಿದೇಶಿ ವಸ್ತುಗಳನ್ನ ಮಾರಾಟ ಮಾಡ್ತಾ ಇದೆ ಅಲ್ಲಿ ಬಹಿಷ್ಕಾರ ಮಾಡ್ತಕ್ಕಂಥ, ಮುಷ್ಕರಗಳನ್ನ ನಡೆಸ್ತಕ್ಕಂಥ, ವಿದೇಶಿ ಬಟ್ಟೆಗಳನ್ನ ಸುಡ್ತಕ್ಕಂಥ ಕೆಲಸವನ್ನ ಭಾರತೀಯರು ಮಾಡೋದ್ರ ಮೂಲಕ ತಮ್ಮ ಪ್ರತಿರೋಧವನ್ನ ವ್ಯಕ್ತಪಡಿಸ್ತಾರೆ. 1921ರಲ್ಲಿ ಪ್ರಿನ್ಸ್ ಆಫ್ ವೇಲ್ಸ್ ರಾಜಕುಮಾರ ಬರ್ತಕ್ಕಂಥ ಕಾರ್ಯಕ್ರಮವನ್ನ ವಿರೋಧಿಸಲಾಯಿತು. ಅಂದ್ರೆ ಭಾರತಕ್ಕೆ ಬ್ರಿಟನ್ನ ರಾಜಕುಮಾರ ಬರುವ ಒಂದು ಕಾರ್ಯಕ್ರಮವನ್ನು ಕೂಡ ವಿರೋಧವನ್ನ ಮಾಡಲಾಗುತ್ತೆ. ಸೊ ಇವೆಲ್ಲ ಅಸಹಕಾರ ಚಳವಳಿಯ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಪ್ರಮುಖ ಘಟನೆಗಳು. ಅಸಹಕಾರ ಚಳವಳಿಯಿಂದ ಅಸಹಕಾರ ಚಳವಳಿಯ ಉದ್ದೇಶಗಳು ಸಂಪೂರ್ಣವಾಗಿ ಕೈಗೂಡದೇ ಇದ್ರೂ ಕೂಡ ಇದರ ಪರಿಣಾಮ ತುಂಬಾ ಗಂಭೀರ ಸ್ವರೂಪದ ಪರಿಣಾಮಗಳನ್ನ ಈ ಅಸಹಕಾರ ಚಳವಳಿ ಉಂಟು ಮಾಡುತ್ತೆ. ಅಂದ್ರೆ ಈಗಾಗಲೇ ಹೇಳಿದ ಹಾಗೆ ಹಿಂದೂ ಮುಸ್ಲಿಮರಲ್ಲಿ ತಾತ್ಕಾಲಿಕವಾಗಿ ಅದು ಕಡಿಮೆ ಅವಧಿಗಾದ್ರೂ ಕೂಡ ಒಂದು ಭ್ರಾತೃತ್ವದ ಭಾವನೆಯನ್ನ ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ. ರಾಷ್ಟ್ರೀಯ ಹೋರಾಟ ಅಂತಕ್ಕಂಥದ್ದು ಜನರ ಹೋರಾಟವಾಗಿ, ಜನಸಾಮಾನ್ಯರ ಹೋರಾಟವಾಗಿ ರೂಪಾಂತರಗೊಳ್ತಕ್ಕಂಥ ಒಂದು ಕಾಲಘಟ್ಟ ಈ ಅಸಹಕಾರ ಚಳವಳಿ ಆಗಿರುತ್ತೆ. ಸೊ ಹಾಗೇನೆ ಹೋರಾಟ ಅಂತಕ್ಕಂಥದ್ದು ಕೇವಲ ನಗರ ಪ್ರದೇಶಗಳಿಗೆ ಅಷ್ಟೇ ಸೀಮಿತವಾಗದೆ ಗ್ರಾಮಾಂತರ ಪ್ರದೇಶಗಳಿಗೂ ಹೋರಾಟದ ಕಿಚ್ಚು ಹರಡುತ್ತೆ. ಜನಸಾಮಾನ್ಯರು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಸ್ವತಂತ್ರ ಹೋರಾಟದ ವಿರುದ್ಧ ಸ್ವತಂತ್ರ ಹೋರಾಟಕ್ಕೆ ತಮ್ಮ ಕೈಲಾದ ದೇಣಿಗೆಯನ್ನು ನೀಡೋದ್ರ ಮೂಲಕ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇದಿಷ್ಟು ನಾವು ಅಸಹಕಾರ ಚಳವಳಿ, ಅದರ ಉದ್ದೇಶ, ಅದರ ಕಾರ್ಯಕ್ರಮಗಳು ಮತ್ತು ನಡೆದಿರ್ತಕ್ಕಂಥ ಪ್ರಮುಖ ಘಟನೆಗಳು, ಅದರ ಪರಿಣಾಮಗಳ ಬಗ್ಗೆ ನಾವು ಇಷ್ಟೊತ್ತು ಅಭ್ಯಾಸ ಮಾಡಿದ್ವಿ. ಎಸ್, ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅಸಹಕಾರ ಚಳವಳಿ ಕೊನೆ ಆಯ್ತಲ್ಲ, ಗಾಂಧೀಜಿಯವರ ಅಸಹಕಾರ ಚಳವಳಿಯನ್ನು ವಾಪಸ್ ತೆಗೆದುಕೊಳ್ತಾರಲ್ಲ, ಅದಕ್ಕೆ ಕಾರಣ ಅದನ್ನ.